ಯಾಕೋ ನಮ್ಮೂರಿಗೆ ನಾವೇ ಅಪರೂಪ ಆದ್ವಿ ಅನ್ನಿಸ್ತಾ ಇಲ್ವಾ? ತಿಂಗಳಿಗೋ ಎರಡು ತಿಂಗಳಿಗೋ ಊರಿಗೆ ಹೋದರೆ ಎಲ್ಲ ಬದಲಾಗಿದೆ ಅನ್ನಿಸ್ತಾ ಇಲ್ವಾ? ಊರು ಬದಲಾಗಿದೆ, ಡಾಂಬರ್ ರಸ್ತೆ ಹೋಗಿ ಸಿಮೆಂಟ್ ರೋಡ್ ಆಗಿದೆ. ನಾವು ಕಲಿತ ಕನ್ನಡ ಶಾಲೆ ಮುಚ್ಚೋಗಿದೆ, ಇಂಗ್ಲೀಷ್ ಸ್ಕೂಲ್ಗಳು ಬಂದಿವೆ. ಹೆಂಚಿನ ಮನೆಗಳು ಅಪರೂಪ, ಎಲ್ಲೆಲ್ಲೂ ಬಿಲ್ಡಿಂಗ್ಗಳು, ಅಂಗಡಿ ಮುಂಗಟ್ಟುಗಳು ನೋಡೋಕೆ ಸಿಗ್ತವೆ. ಊರಲ್ಲಿ ದೊಡ್ಡೋರ್ ಮಾತಿಗೆ ಬೆಲೆ ಇರ್ತಾ ಇತ್ತು, ಸಂಬಂಧಗಳಲ್ಲಿ ಒಂದು ನಂಬಿಕೆ ಇತ್ತು. ಪೊಲೀಸ್ ಸ್ಟೇಷನ್ನು, ಕೋರ್ಟು ಇವೆಲ್ಲ ದೂರದ ಕತೆ. ಸಾಯಂಕಾಲ ಆದರೆ ಗುಬ್ಬಚ್ಚಿಗಳು ಮನೆ ಮುಂದೆ ಬರ್ತಾ ಇದ್ವು. ಸಂಜೆ ಆದರೆ ಹಿರಿಯರು ಒಟ್ಟಿಗೆ ಕೂತು ಮಾತಾಡ್ತಾ ಇದ್ರು. ನಮ್ಮೂರ ಕೇರಿಗಳು ಜನರಿಂದ ತುಂಬಿ ತುಳುಕ್ತಾ ಇದ್ವು. ಹಬ್ಬ ಹರಿದಿನಗಳ ಸಂಭ್ರಮ ಹೇಳತೀರದು. ಇಂದು ವಾಟ್ಸಾಪ್ ಗ್ರೂಪ್ ಹೆಚ್ಚಾದರೂ ಫ್ರೆಂಡ್ಸ್ ಮಾತ್ರ ಎಲ್ಲರೂ ಬ್ಯುಸಿ. ಸ್ಟೇಟಸಲ್ಲೇ ಮದುವೆ ವಿಶ್, ಸಂಬಂಧಗಳು ಅಷ್ಟಕ್ಕಷ್ಟೇ. ದುಡಿಬೇಕು ಅಂತ ಹೊರಟಿರೋ ನಮಗೆ ಆರೋಗ್ಯ ಮತ್ತು ಸಮಯ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾನೇ ಇಲ್ಲ. ನಮಗೆ ಇಷ್ಟ ಬಂದಂಗೆ ಬದುಕೋಕ್ಕಿಂತ ಬೇರೆಯವರು ಏನು ಅನ್ಕೊತಾರೆ ಅಂತ ಬದುಕೋದೇ ಹೆಚ್ಚಾಗಿದೆ. ದೊಡ್ಡೋರಾಗಿದ್ದೀವಿ, ಜವಾಬ್ದಾರಿ ತಗೊಂಡು ದುಡಿತಾ ಇದ್ವಿ, ಆದರೂ ನಮ್ಮೂರಿಗೆ ನಾವು ಅಪರೂಪ ಆಗೋದ್ವಿ.